ಒಂದು ದಿವಸ ಒಂದು ಇರುವೆಗೆ ನೀರಡಿಕೆಯಾಗಿ ಅದು ನೀರು ಕುಡಿಯಲು ನದಿಯ ಹತ್ತಿರ ಹೋಗಿ ನದಿಯಲ್ಲಿ ನೀರು ಕುಡಿಯುತ್ತಿತ್ತಂತೆ. ನೀರು ಕುಡಿಯುತ್ತಿದ್ದಾಗ ಇರುವೆಯು ಕಾಲು ಜಾರಿ ನದಿಯಲ್ಲಿ ಬಿದ್ದಿತು. ಆಗ ಇರುವೆಯು ನೀರಿನಲ್ಲಿ ಒಂದೇ ಸವನೆ ತಡಪಡಿಸುತ್ತಿತ್ತು. ಗಿಡದ ಮೇಲೆ ಕುಳಿತಿದ್ದ ಒಂದು ಪಾರಿವಾಳವು ಅದನ್ನು ನೋಡಿತು. ಆಗ ಪಾರಿವಾಳವು ಗಿಡದ ಮೇಲಿನ ಒಂದು ಎಲೆಯನ್ನು ತೆಗೆದು ನೀರಿನಲ್ಲಿ ಇರುವೆಯ ಹತ್ತಿರ ಒಗೆಯಿತು. ಆಗ ಇರುವೆಯು ಆ ಎಲೆಯ ಮೇಲೆ ಕುಳಿತು ನದಿಯ ದಂಡೆಗೆ ಬಂದಿತು. ಆ ಪಾರಿವಾಳದಿಂದ ಇರುವೆಯ ಜೀವ ಉಳಿಯಿತು. ಕೆಲವು ದಿನಗಳ ನಂತರ ಒಬ್ಬ ಬೇಟೆಗಾರನು ಬೇಟೆಯಾಡುತ್ತಿದ್ದಾಗ ಅವನಿಗೆ ಒಂದು ಪಾರಿವಾಳ ಕಾಣಿಸಿತು. ಆ ಪಾರಿವಾಳಕ್ಕೆ ಅವನು ಗುರಿಯನ್ನು ಇಟ್ಟಿದ್ದಾಗ ಅದನ್ನು ಇರುವೆಯು ನೋಡಿತು. ಆಗ ಇರುವೆಯು ಬೇಟೆಗಾರನ ಕಾಲಿಗೆ ಕಚ್ಚಿತು. ಆಗ ಬೇಟೆಗಾರನ ಗುರಿ ತಪ್ಪಿ ಪಾರಿವಾಳದ ಜೀವ ಉಳಿಯಿತು. ಮುಂದೆ ಪಾರಿವಾಳ ಮತ್ತು ಇರುವೆಯು ಒಳ್ಳೆಯ ಗೆಳೆತನದಿಂದ ಇರತೊಡಗಿದವು. ಈ ಕಥೆಯ ತಾತ್ಪರ್ಯ ಹೇಳಬೇಕಾದ್ರೆ, ಜೀವನದಲ್ಲಿ ಸಂಕಟದಲ್ಲಿರುವವರಿಗೆ ಸಹಾಯ ಮಾಡುವುದು.